Hello friends, welcome to KANAMADI IAS and KAS YouTube channel. ನೋಡಿ, ಮೂರ್ನಾಲ್ಕು ದಿನಗಳಿಂದ ಕರ್ನಾಟಕದೊಳಗೆ ಈ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಆ್ಯಂಡ್ ಇವರು ಕೆಲವೊಂದಿಷ್ಟು ಡಿಮ್ಯಾಂಡ್ಸ್ಗಳಿದ್ದಾವೆ. ಕರ್ನಾಟಕ ಸರ್ಕಾರ ಇವತ್ತು ದೇಶಾದ್ಯಂತ ಹೇಳ್ತಿದ್ದಾರೆ, ಕರ್ನಾಟಕ ಒಂದು ಮಾದರಿ ರಾಜ್ಯ ಆಗ್ತಾ ಇದೆ, ನಾವು ಉಚಿತ ಕೊಡುಗೆಗಳನ್ನು ಜನರಿಗೆ ಕೊಡುವುದರ ಮೂಲಕ ನಮ್ಮ ರಾಜ್ಯದೊಳಗೆ ಎಲ್ಲರಿಗೂ ಕೂಡ ಬಿಟ್ಟಿ ಭಾಗ್ಯ ಕೊಟ್ಟು ಹೆಲ್ಪ್ ಮಾಡ್ತಿದ್ದೀವಿ ಅಂತ. ಮೊನ್ನೆ ನೋಡಿದರೆ KSRTC ಎಂಪ್ಲಾಯೀಸ್ಗಳು ಮಹಿಳೆಯರಿಗೆ ಉಚಿತವಾಗಿ ಬಸ್ಗಳಲ್ಲಿ ಅಡ್ಡಾಡೋಕ್ಕೆ ಶಕ್ತಿ ಯೋಜನೆ ಮಾಡಿದ್ದಾರೆ. ಹಾಗೆ ಬಹಳಷ್ಟು ಜನರಿಗೆ ಏನೂ ಕೆಲಸ ಮಾಡದೇ ಇರೋರಿಗೂ ಕೂಡ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಅವರನ್ನು ಮನೆಯಲ್ಲಿ ಆರಾಮ್ ಕೂಡ್ಸೋಕ್ಕೆ ಕುಳಿಸಿರುವಂಥ ಸರ್ಕಾರ ಈ ಆಶಾ ಕಾರ್ಯಕರ್ತರು ರೂರಲ್ ಏರಿಯಾದೊಳಗೆ, ನಾನು ಹೇಳ್ತಾ ಇದ್ದೀನಿ ಗೈಸ್, ಕರ್ನಾಟಕದೊಳಗೆ 97% ಇನ್ಸ್ಟಿಟ್ಯೂಷನಲ್ ಡೆಲಿವರಿಗಳು ಆಗ್ತಿದ್ದಾವೆ. ಅಂದರೆ 97% ಜನ ಇವತ್ತು ಹಾಸ್ಪಿಟಲಲ್ಲೇ ಹೆರಿಗೆಯನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಆಗಿದೆ. ಇದರಿಂದ ತಾಯಂದರ ಮತ್ತು ಮಕ್ಕಳ ಮರಣ ಪ್ರಮಾಣ ಏನಿದೆಯೋ ಅದು ಕಡಿಮೆಯಾಗಿದೆ. ಸೊ ಅಷ್ಟೇ ಅಲ್ಲ, ರೂರಲ್ ಏರಿಯಾದೊಳಗೆ ಹೆಲ್ತ್ ಅವೇರ್ನೆಸ್ ಮೂಡ್ಸೋಕ್ಕೆ, ಪ್ರೆಗ್ನೆನ್ಸಿ ರಿಲೇಟೆಡ್ ಅವೇರ್ನೆಸ್ ಮೂಡ್ಸೋಕ್ಕೆ, ಆಮೇಲೆ ಈ ಹೊಸ ಹೊಸ ರೋಗಗಳು ಬಂದಾಗ ಮನೆ ಬಾಗಿಲಿಗೆ ಹೋಗಿ ಅವುಗಳ ಬಗ್ಗೆ ಅವೇರ್ನೆಸ್ ಮೂಡ್ಸೋಕ್ಕೆ, ಈವನ್ ವ್ಯಾಕ್ಸಿನೇಷನ್ ಮಾಡಲಿಕ್ಕೆ ಇವರು ಎಲ್ಲ ಒಂದು ಕೆಲಸಗಳನ್ನು ಕೂಡ ಎಂಥ ರಿಮೋಟ್ ಏರಿಯಾದೊಳಗೆ ಹೋಗಿ, ಹೊಲಗಳಿಗೆ ಹೋಗಿ ಇವರು ಕೆಲಸನ ಮಾಡ್ತಿದ್ದಾರೆ. ಆದರೆ ಇವರು ಕಳೆದ ಡಿಸೆಂಬರ್ನಲ್ಲೂ ಕೂಡ ಸ್ಟ್ರೈಕ್ ಮಾಡಿದರು. ಇವರ ಬೇಡಿಕೆಗಳೇನೇನಿದಾವೆ ಒಂದನೇದಾಗಿ ಹೇಳ್ತೀನಿ ಕೇಳಿ. ಇವರು ಆಶಾ ಕಾರ್ಯಕರ್ತರಿಗೆ ಪ್ರತಿ ತಿಂಗಳು ₹10,000 ಗೌರವಧನವನ್ನು ನೀಡ್ರಿ ಅಂತ ಕೇಳ್ತಿದ್ದಾರೆ. ಇದನ್ನ ಕರ್ನಾಟಕ CM ಜನವರಿಯಿಂದನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. 8 ತಿಂಗಳಾದರೂ ಇವರಿಗೆ ಗೌರವಧನವನ್ನು ಕೊಡ್ತಾ ಇಲ್ಲ. ಆದರೆ ಈ ನೀಚ ಸರ್ಕಾರ ಹೇಳುತ್ತೆ, ನಾವು ಉಚಿತ ಬಿಟ್ಟಿ ಭಾಗ್ಯಗಳನ್ನು ಜನರಿಗೆ ಕೊಡುವುದರ ಮೂಲಕ ಜನರನ್ನ ಬಡತನ ರೇಖೆಗಿಂತ ಕೆಳಗಿರೋರನ್ನ ಮೇಲೆತ್ತಲಿಕ್ಕೆ ಸಾಧ್ಯ ಆಗಿದೆ ಅಂತ. ಗೈಸ್, ನೀವೇ ಹೇಳ್ರು, ಯಾರು ದುಡ್ಯಾಕತ್ತಾರ? ಮೊನ್ನೆ KSRTC driver ಮತ್ತು ಕಂಡಕ್ಟರ್ ಆ ಎಂಪ್ಲಾಯ್ಗಳು ಅವ್ರಿಗೂ 58 ತಿಂಗಳಿಂದ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಅವ್ರು ಸ್ಟ್ರೈಕ್ ಮಾಡಿದರು. ಇವತ್ತು ಆಶಾ ಕಾರ್ಯಕರ್ತರು ಮಾಡ್ತಿದ್ದಾರೆ. ಗೌರವಧನವನ್ನು ಇನ್ಕ್ರೀಸ್ ಮಾಡೋಕ್ಕೆ ಏನು ಪ್ರಾಬ್ಲಮ್ಮು? ವೆಸ್ಟ್ ಬೆಂಗಾಲ್ದೊಳಗೆ ಏನಿದೆಯೋ ಸೊ ಹಾಗೆ ನಮಗೂ ಕೂಡ ಗೌರವಧನವನ್ನು ಹೆಚ್ಚಿಗೆ ಮಾಡ್ರಿ ಅಂತ ಇವ್ರು ಹೇಳ್ತಿದ್ದಾರೆ. ಆಮೇಲೆ ಇವರು ಸರ್ಕಾರಿ ನೌಕರರು ಅಲ್ಲದೆ ಇರೋದ್ರಿಂದ ಇವ್ರಿಗೇನು ಮುಂದೆ ಏನು ಸೇಫ್ಟಿ ಇದೆ? ಓಕೆ, ಈ ಕಾರ್ಯಕರ್ತೆಯರಿಗೆ ಏನು ಅವರು ಮುಂದೆ ರಿಟೈರ್ಡ್ ಆದಮೇಲೆ ಏನು ಸೇಫ್ಟಿ ಇದೆ ಅವ್ರಿಗೆ, ಅದಕ್ಕೂ ಕೂಡ ಏನಾದರೂ ವ್ಯವಸ್ಥೆ ಮಾಡ್ರಿ ಅಂದಿದ್ದಕ್ಕೆ ಅವತ್ತು ಕರ್ನಾಟಕ ಸರ್ಕಾರ ಮಾಡ್ತೀವಿ ಅಂತ ಹೇಳಿದೆ. 60 ವರ್ಷ ಮೇಲ್ಪಟ್ಟ ಆಶಾ ಕಾರ್ಯಕರ್ತೆಯರನ್ನು ಕೆಲಸದಿಂದ ತೆಗೆಯುವ ಆದೇಶವನ್ನು ಹಿಂಪಡಿಬೇಕು ಅನ್ನೋದು ಕೂಡ ಇವರ ಒಂದು ಡಿಮ್ಯಾಂಡ್ ಆಗಿದೆ. ಓಕೆ ಫೈನ್, ಅವ್ರಿಗೆ ಕೆಲಸ ಮಾಡುವಷ್ಟು ಕೆಪಾಸಿಟಿ ಇದೆಯಾ, ಅಷ್ಟು ಶಕ್ತಿ ಇದೆಯಾ, ಸೊ ಮುಂದುವರಿಸ್ಬೋದು, ಅದನ್ನು ಸರ್ಕಾರ ಚೆಕ್ ಮಾಡಲಿ. ಆದರೆ ಗೌರವಧನವನ್ನು ಕೊಡುವುದನ್ನು ಏನು ಪ್ರಾಮಿಸ್ ಮಾಡಿದರೋ ಅದನ್ನು ಕೊಡಲೇಬೇಕು. ನೋಡಿ, 17 ವರ್ಷದಿಂದ ಸೇವೆ ಮಾಡಿದ ಆಶಾ ಕಾರ್ಯಕರ್ತರಿಗೆ ಪರಿಹಾರವನ್ನು ನೀಡಬೇಕು ಅಂತ ಕೂಡ ಇವರು ಡಿಮ್ಯಾಂಡ್ ಇದೆ. ನಂತರ ನಗರದ ಆಶಾ ಕಾರ್ಯಕರ್ತರಿಗೆ ₹2,000 ಗೌರವವನ್ನು ಹೆಚ್ಚಿಸಬೇಕು. ಓಕೆ, ಅಂದರೆ ನಗರ ಪ್ರದೇಶದಲ್ಲಿ ನೀವು ಈ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಆಟೋದಲ್ಲಿ ಹೋದರೂ ಕೂಡ ಹೆಚ್ಚಿಗೆ ದುಡ್ಡನ್ನು ಖರ್ಚು ಮಾಡಬೇಕಾಗುತ್ತೆ. ಹಳ್ಳಿ ಒಳಗಂದರೆ ಅಲ್ಲೇ ಅಡ್ಡಾಡಿ ಒಂದು ಸಣ್ಣ ಚಿಕ್ಕ ಹಳ್ಳಿಯೊಳಗೆ ಅಡ್ಡಾಡಬೇಕಾಗಿರುತ್ತೆ. ಆದರೆ ನಗರ ಪ್ರದೇಶದೊಳಗೆ ಹಂಗಿರೋದಿಲ್ಲ. ಇದನ್ನು ಜಾರಿಗೊಳಿಸ್ತೀವಿ ಅಂತ ಕೂಡ ಕರ್ನಾಟಕ ಸರ್ಕಾರ ಹೇಳಿದೆ. ಇದು ಆಲ್ರೆಡಿ ಪಶ್ಚಿಮ ಬಂಗಾಳ ಸರ್ಕಾರ ಜಾರಿಗೊಳಿಸಿದೆ. ಓಕೆ, ಆದರೂ ಕೂಡ ಇವರು ಕೇಳ್ತಾ ಇಲ್ಲ. ನಂತರ ಇವನ್ ಕಾರ್ಯಭಾರವನ್ನು ಕಡಿಮೆ ಮಾಡಬೇಕು ಅಂತ ಇವರ ಡಿಮ್ಯಾಂಡ್ ಇದೆ. ಓಕೆ, ಸೊ ಹೆಚ್ಚು ಈ ಒಂದು ಗೌರವ ಈ ಆಶಾ ಕಾರ್ಯಕರ್ತೆಯರನ್ನ ನೇಮಕ ಮಾಡಬೇಕು ಅಂತ ಕೂಡ ಇದೆ. ಕಾರ್ಯಭಾರ ಕೂಡ ಇವರಿಗೆ ಜಾಸ್ತಿ ಇದೆ. ನೋಡಿ, ನಮ್ಮ ಸರ್ಕಾರದೊಳಗೆ ಯಾರು ಸುಮ್ಮನೆ ಆಫೀಸ್ ಒಳಗೆ ಕೂತು ಹರಾಮಿಗಳಿದ್ದಾರೆ ಅವ್ರಿಗೆ ಸ್ಯಾಲ್ರಿ ಕೊಡ್ತಿದ್ದಾರೆ. ಯಾರು ಈ ಥರ ಎಲ್ಲ ಕಡೆ ಅಡ್ಡಾಡಿ ಕೆಲಸ ಮಾಡ್ತಿದ್ದಾರೆ ಅಂಥವ್ರಿಗೆ ಕಡಿಮೆ ಸ್ಯಾಲ್ರಿ ಕೊಡ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಗೈಸ್? ನೀವೇ ಹೇಳ್ರಿ. ಆಶಾ ಕಾರ್ಯಕರ್ತೆಯರು ಜಾಸ್ತಿ ಸ್ಯಾಲ್ರಿ ಕೊಡುವ ಹಾಗೆ ಕೆಲಸ ಮಾಡ್ತಿದ್ದಾರೋ ಇಲ್ವೋ? ನಿಮ್ಮ ಅನಿಸಿಕೆ ಏನು? ಆಶಾ ಕಾರ್ಯಕರ್ತರಿಗೆ ತಿಂಗಳಿಗೆ ಒಂದು ₹10,000 ಸ್ಯಾಲ್ರಿ ಸರ್ಕಾರದಿಂದ ಬರಬೇಕೋ ಬರಬಾರ್ದು? Because ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಬಹಳಷ್ಟು ಜನ ಇದೇ ದೇಶದೊಳಗೆ ಸರ್ಕಾರಿ ನೌಕರರಿದ್ದಾರೆ, ಅವರು ಓತು ತಗೊಂಡಿದ್ದಾರೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಆದರೆ ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿ ಲಪ್ಟಾಯಿಸ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಈ ರಾಜಕಾರಣಿಗಳು, MLAಗಳು, MPಗಳು ತಮ್ಮ ಸ್ಯಾಲ್ರಿ ಯಾಕೆ ಹೆಚ್ಚಿಗೆ ಮಾಡ್ಕೊಂಡಾರ? ಈ ಆಶಾ ಕಾರ್ಯಕರ್ತರ ಸ್ಯಾಲ್ರಿ ಯಾಕೆ ಹೆಚ್ಚಿಗೆ ಮಾಡಿಲ್ಲ? ಆಮೇಲೆ ತಾವು ಎಲೆಕ್ಷನ್ ಒಳಗೆ ಆರ್ಸ್ ಬಂದ ತಕ್ಷಣ ಹೊಸ ಇನೋವಾ ಕ್ರಿಸ್ಟಾಗಳನ್ನ ಆರ್ಡರ್ ಮಾಡ್ತಾರೆ. ಎಲ್ಲ MLAಗಳಿಗೂ ಒಂದೊಂದು ಎರಡೆರಡು ಹೊಸ ಇನೋವಾ ಕ್ರಿಸ್ಟಾಗಳನ್ನ ಆರ್ಡರ್ ಮಾಡ್ತಾರೆ. ಒಂದು ಇನೋವಾ ಕ್ರಿಸ್ಟಾ ಕಾರ್ಗೆ ಎಷ್ಟು ದುಡ್ಡಿದೆ ಗೊತ್ತಾ ಗೈಸ್? ಪ್ರಾಬಬ್ಲಿ ಆಶಾ ಕಾರ್ಯಕರ್ತರು ಜೀವನ ಪೂರ್ತಿ ದುಡಿದ್ರೂ ಕೂಡ ಅದ್ರ ಒಂದು ಅರ್ಧ ದುಡ್ಡನ್ನು ಅವ್ರ ಕಡೆಯಿಂದ ಉಳಿಸೋಕ್ಕೆ ಸಾಧ್ಯ ಆಗುತ್ತಾ ಇಲ್ಲ. ಆದರೂ ಕೂಡ ಒಂದು ಮಿನಿಮಮ್ ಆಗಿರುವಂಥ ಜೀವನವನ್ನು ನಡೆಸಲಿಕ್ಕೆ ಓಕೆ ಇವರು ಕೆಲವೊಂದಿಷ್ಟು ಡಿಮ್ಯಾಂಡ್ಗಳನ್ನು ಇಟ್ಟಿದ್ರೆ ಅದನ್ನು ಸರ್ಕಾರ ಪೂರೈಸ್ತಾ ಇಲ್ಲ. ಆಮೇಲೆ ನಮ್ಮ MLA MPಗಳು ಯಾರೂ ಕೂಡ 500 ಕೋಟಿ, 1000 ಕೋಟಿ, 2000 ಕೋಟಿ ಮತ್ತೆ ಹೇಳ್ತಾರೆ, ನಾನು 2000 ಕೋಟಿ ಒಡೆಯ ಅಂತ ಹೇಳ್ಬಿಟ್ಟು. ಸೊ ಇಷ್ಟೆಲ್ಲ ಅವ್ರ ಹತ್ರ ಇಟ್ಕೊಂಡು ಯಾಕೆ ಈ ಒಂದು ಎಂಪ್ಲಾಯಿಗಳಿಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ದುಡಿಯೋರ್ಗೆ ಯಾಕೆ ಕೊಡ್ತಾ ಇಲ್ಲ? ನಿಮಗೇನು ಅನಿಸುತ್ತೆ ಗೈಸ್? ನೀವು ಕೂಡ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ರಿ. ಆಮೇಲೆ ನೀವು ನೋಡ್ತೀರಾ, ಸುಮ್ಮನೆ ಕೂಡ್ತೀರಾ, ಆದರೆ ಇಷ್ಟು ಅನ್ಯಾಯ ಆಗೋದ್ರ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕು. ಈ ದೇಶದೊಳಗೆ ನನಗನ್ಸುತ್ತೆ ರಾಜಕೀಯ ಕ್ರಾಂತಿ ಆಗುವಂಥ ಎಲ್ಲ ಕಾಲ ಬಂದಿದೆ. ಅಲ್ಲಿ ನೋಡಿದರೆ ಹೋಟ್ ಕಳ್ತನ ಮಾಡ್ತಾರೆ, ಇವ್ರು ನೋಡಿದರೆ ನಮ್ಮದೇ ಸರ್ಕಾರ ಗ್ರೇಟ್ ಅಂತ ಹೇಳ್ತಾರೆ, ನಾವೇ ಎಲ್ಲ ಉಚಿತ ಕೊಟ್ಟೇವು ಅಂತ ಹೇಳ್ತಾರೆ. ದುಡ್ದವ್ರಿಗೆ ರೊಕ್ಕ ಕೊಡೋದು ಗೊತ್ತಿಲ್ಲ, ದುಡ್ದವ್ರಿಗೆ ಸ್ಯಾಲ್ರಿ ಕೊಡೋದು ಗೊತ್ತಿಲ್ಲ. ಓಕೆ, ಸೊ ಆಮೇಲೆ ವಿದ್ಯಾರ್ಥಿಗಳು ಒಂದು ಕಡೆಯಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ.
ಒಂದು ಕಾಲ್ಫಾರ್ಮ್ ಇಲ್ಲ, ಏನೂ ಇಲ್ಲ, ಅವರಿಗೆ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಇವೆಲ್ಲ ನಮ್ಮ ನಾಗರಿಕರ ಕಂಪ್ಲೇಂಟ್ಸ್ ಏನಿದಾವೆ, ನಾಗರಿಕರ ಬೇಡಿಕೆ ಏನಿದಾವೆ, ಇವುಗಳನ್ನು ಪೂರೈಸಲೇಬೇಕು. ಯಾಕಂದರೆ ಭಾರತ ಪ್ರಜಾಪ್ರಭುತ್ವ ದೇಶವಾಗಿದೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರನೇ ಸರ್ಕಾರ ಇದೆ. ಅಂದರೆ ಪ್ರಜೆಗಳ ಸಮಸ್ಯೆಗೆ ಸ್ಪಂದಿಸದೇ ಇರೋದು ಸರ್ಕಾರನೇ ಅಲ್ಲ. ನಿಮಗೇನು ಅನಿಸುತ್ತೆ? ಬರೀ ಬುಕ್ ಒಳಗೆ ಓದಿದ್ರೆ ಪ್ರಜಾಪ್ರಭುತ್ವ ಅಲ್ಲ, ಅದನ್ನು ಜಾರಿಗೂ ಕೂಡ ತರಬೇಕು. ಅದನ್ನು ತರಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರ ಆಗಬೇಕು ಗೈಸ್. ಸೊ ಈ ಅವೇರ್ನೆಸ್, ಈ ಒಂದು ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಹೇಳಬೇಕಾಗಿತ್ತು. ಕಮೆಂಟ್ ಬಾಕ್ಸ್ ಮೂಲಕ ನೀವು ಕೂಡ ತಿಳಿಸ್ರಿ, ಏನು ಮಾಡಬೇಕು, ಎಷ್ಟು ಮಾಡಬೇಕು ಅಂತ, ಮತ್ತು ಏನು ಸಮಸ್ಯೆ ಇದಾವೆ ಅವ್ರ ಸಮಸ್ಯೆ ನೀವು ಕೂಡ ಭಾಳ ಸರ್ತಿ ನೋಡಿರ್ತೀರಿ, ಅದು ಗೊತ್ತಿದ್ದರೆ ಕೂಡ ಅದನ್ನೂ ಕೂಡ ನೀವು ನನಗೆ ತಿಳಿಸಿ guys. Thank you so much for watching the video. Bye, take care.